FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ನನಗೆ ಎಲ್ಲ ಸಮುದಾಯದವರು ಮತ ಹಾಕ್ತಾರೆ, ನಾನೇನು ಬೇರೆಯವರ ಹಾಗೆ ಪೆದ್ದನಲ್ಲ, ಹೀಗೆಂದು ಅಪರೋಕ್ಷವಾಗಿ ನಗರ ಶಾಸಕ ಯತ್ನಾಳ್ ಅವರಿಗೆ ಟಾಂಗ್ ನೀಡಿದ್ದು ಸಂಸದ ರಮೇಶ್ ಜಿಗಜಿಣಗಿ.
Vijayapura ದಲ್ಲಿ ಇಂದು ಮಾಧ್ಯಮದವರನ್ನ ಉದ್ದೇಶಿಸಿ ಮಾತನಾಡಿದ ಸಂಸದ ರಮೇಶ್ ಜಿಗಜಿಣಗಿ, bjp ಪಕ್ಷದ ಪ್ರಚಾರ ಭರ್ಜರಿಯಾಗಿ ಸಾಗಿದೆ. ಕಾರ್ಯಕರ್ತರೆಲ್ಲರೂ ಬೂತ್ ಮಟ್ಟದಲ್ಲಿ ಚೆನ್ನಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ಎಂದರು. ನನ್ನನ್ನು ಸೋಲಿಸಬೇಕು ಎಂಬುದು jds ಪಕ್ಷದ ಅಭ್ಯರ್ಥಿಗಳು ಕನಸು ಕಾಣಬೇಕು ಅಷ್ಟೇ. ಇಂದು ತಾಂಡಗಳಲ್ಲಿ jds ಪಕ್ಷದವರು ಪ್ರಚಾರಕ್ಕೆ ಹೋದರೆ ಅಲ್ಲಿಯ ಯುವಕರೆಲ್ಲ ಮೋದಿ ಮೋದಿ ಎಂದು ಕೂಗುತ್ತಿದ್ದಾರೆ. ಮೈತ್ರಿ ಸರ್ಕಾರದ ಅಭ್ಯರ್ಥಿಗಳಿಗೆ ನಾವು ಗೆದ್ದೇ ಗೆಲ್ಲುತ್ತೇವೆ ಎಂಬ ಭ್ರಮೆ ಇದೆ. ಮೇ 23ರಂದು ಅವರ ಭ್ರಮೆ ನಿರಶನವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ನಾನು ಮುಸ್ಲಿಂ ಹಾಗೂ ಯತ್ನಾಳ ಅವರ ಬಗ್ಗೆ ಮಾತನಾಡುವುದಿಲ್ಲ, ಅವರಿಗೆ ನೀವೇ ಹೇಳಿ. ನನಗೆ ಎಲ್ಲ ಸಮುದಾಯದವರು ಮತ ಹಾಕುತ್ತಾರೆ, ನಾನು ಬೇರೆಯವರ ಹಾಗೆ ಪೆದ್ದನಲ್ಲ ಎಂದು ಅಪರೋಕ್ಷವಾಗಿ ಯತ್ನಾಳಿಗೆ ಟಾಂಗ್ ನೀಡಿದರು.
ಇದೆ ಏನು ನನಗೇನು ಪೆದ್ದ ಅಂದ್ ಮಾಡಿರ ಮಂದಿಗತ್ಲೆ? ಎಲ್ಲ ಸಮುದಾಯವ್ರು ಆ ಥರ ಸಾವಿರ ಸಲ ಹೇಳಿನ. ಅವಾಗ ನಾನು ನಿಮ್ಮ ಯಾರವರು ನಮ್ಮ ಒಬ್ಬ ಉರ್ದು ಪತ್ರಿಕೆಯವರು ಕೇಳಿದ್ರು, ನಾ ಹೇಳಿದ್ದೀನಿ ಎಲ್ಲ ಸಮುದಾಯದವರು ನನಗೆ ಮತ ಹಾಕ್ತಾರಂತ ಹೇಳಿನಪ್ಪ. ಈಗೂ ಅಷ್ಟೇ, ಈಗೂ ಹೇಳೋದು, ಆ ಸಮಾಜ ಈ ಸಮಾಜ ಯಾವುದೂ ಇಲ್ಲ, ಎಲ್ಲರೂ ಓಟ್ ಹಾಕ್ತಾರೆ. ನೋಡಪ್ಪ, ನಾ ಅದ್ರ ಬಗ್ಗೆ ಮುಸ್ಲಿಮರು ಆಮೇಲೆ ಯತ್ನಾಳ್ ಅವರು ಇವ್ರ ಬಗ್ಗೆ ನಾ ಯಾರ ಬಗ್ಗೆನೂ ಏನು ಮಾತಾಡೋದಿಲ್ಲ. ಅವ್ರು ಬಂದಾಗ ದಯವಿಟ್ಟು ಅವ್ರನ್ನೇ ಕೇಳಿ ನೀವು. ನೋಡಿ, ಅವರ ಕನಸು ಕಾಣಬೇಕಷ್ಟೇ. ನಾನು ಸಾವಿರ ಅವ್ರಿಗೆ ಗೊತ್ತಿದೆ, ಆದರೆ ಹೇಳ್ತಾ ಇಲ್ಲ. ಆದರೆ ಈಗ ನಮಗನ್ಸದ್ದೇನು ಅಂದರೆ, ಪ್ರಕಾಶ್ ರಾಠೋಡ್ ಅವ್ರಿಗೆ ಎಷ್ಟು ಒಮ್ಮತದಿಂದ ಅವರ congress ಪಕ್ಷನೋ ಅವರ ಲಂಬಾಣಿ ತಾಂಡೆ ಓಟ್ ಬಂದಿದ್ದು, ಈ ಸಲ ಈ ಮೈತ್ರಿ ಸರ್ಕಾರ ಇದ್ದರೂ ಕೂಡ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಓಟ್ ಬರೋದಿಲ್ಲ, ಈ ಸಲ ಬರೋದಿಲ್ಲ. ಅದು ಭಾಳ ಖಂಡಿತ. ಯಾಕಂದರೆ ಈ ಎಲ್ಲ ತಾಂಡೆಗಳಲ್ಲಿ ಚಿಕ್ಕ ಹುಡುಗರು ಏನದಾರ, 18 ವರ್ಷ ಮೇಲೆ ಇರ್ತಕ್ಕಂಥ ಹುಡುಗರು, ಅವರೇ ಮೋದಿ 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 ಅಂತ ತಾಂಡ್ಯದಾಗ ಇವ್ರ ಗಾಡಿ ಹೋಗೋಣ ಅವರೇ ಒದರಾಡ್ಕೊಂಡು ಅಡ್ಡಾಡ್ಲಾಗತ್ತಾರೆ. ನಾನು ಮೊನ್ನೆ ಒಂದು ಸಣ್ಣ ಕಂಪ್ಲೇಂಟ, ನಾವು ತಾಂಡ್ಯಕ್ಕೆ ಹೋದಾಗ ಅವರೇ ಹೇಳ್ತಾರೆ ನಮಗೆ, ಅವ್ರಿಗೆ ಹೇಳ್ರಿ ಹಾಗೆಲ್ಲ ಗಾಡಿಗಳು ಬಂದಾಗ ಹಿಂದೆ ಒದರಬೇಡ ಅಂತ ಹೇಳ್ರಿ ಅಂತ ಅವರೇ ನಮಗೆ ಹೇಳ್ತಾರೆ. ಆ ಪರಿಸ್ಥಿತಿ ತಾಂಡಗಳಲ್ಲಿಯೂ ಕೂಡ ನಿರ್ಮಾಣ ಆಗ್ಯದ. ಆಮೇಲೆ ಅವ್ರಿಗೆ ಭ್ರಮೆ ಅದ, ಎರಡೂ ಪಕ್ಷ ಕೂಡೋದ್ರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಗೆಲುವು ಸಾಧಿಸ್ತೇವೆ ಅಂತಕ್ಕಂಥ ಭ್ರಮೆ ಅದ. ಭ್ರಮೆ ನಿರಸನ 23ನೇ ತಾರೀಕಿಗೆ ಆಗ್ತದೆ, ಮೇ 23.